Hi guys, welcome back to Shruti Akash Managuli family vlog. ನೋಡತ್ತೀರಿ, ನಾವು ಎಲ್ಲದೀವಿ ಅಂದರೆ ಸಲೂನ್ ಒಳಗದೀವಿ. ಸೊ ಸಾನೂನ್ ಬರ್ಡೇಗೆ ಕಟಿಂಗ್ ಮಾಡಿಸ್ಬೇಕಂತ ಬಂದಿದ್ವಿ. ಸೊ ಅಲ್ಲಿ ಕಟ್ಟಿಂಗ್ ಮಾಡೋಷ್ಟ್ರಲ್ಲಿ ನೋಡ್ರಿ ಏನಾಯ್ತು, ದೊಡ್ಡ ರಾಮಾಯಣ ಮಹಾಭಾರತ. ಸಾನು ಎಷ್ಟು ಚಂದ ಮೊದಲು ಕಟಿಂಗ್ ಮಾಡಿಸ್ಕೋತೀನಿ ಅಂತ ಹೇಳಿ ಅನ್ನಕ್ಕಿ, ಆ ಹೆಡ್ ಬಾತ್ ಮಾಡೋದಕ್ಕೆ ಮಾಡಿಸ್ಕೊಲೇ ಇಲ್ಲ, ಶಾಂಪು ಹಾಕಿ ಅಷ್ಟು ಹತ್ಲು ನೋಡ್ರಿ ಫ್ರೆಂಡ್ಸ್.
ಯಾರು ಯಾರು? ನಿಂದ್ರ ನಿಂದ್ರ ನಿಂದ್ರ, ನಿಮ್ಮ ಪಪ್ಪಾಗ ಫೋನ್ ಹಚ್ಚು ಗಪ್ ನೀ.
ಒರ್ಸ್ಕೋ.
ಕಣ್ಣು ಒರ್ಸ್ಕೊ, ನೀನೇ ಒರ್ಸ್ಕೊ.
ಹಾಂ, ಒರ್ಸ್ಕೋ, ಕಣ್ಣು ಒರ್ಸ್ಕೋ.
ನೀನೇ ಯಾರು ಕಟ್ ಮಾಡ್ಯಾರ?
ತಾನೇ ರೀ. ಹಾಂ, ಒರ್ಸ್ಕೋ.
ಕಣ್ಣು ಒರ್ಸ್ಕೊ, ಕಣ್ಣ.
ಕಣ್ಣು ಒರ್ಸ್ಕೋ, ಕಣ್ಣೀರು ಒರ್ಸ್ಕೋ. ಕೆಂಬಾರ್ದು. ನೀ ಬರ್ಡೇ ಫೋಟೋ ಶೂಟ್ ಮಾಡ್ಕೋತಿ, ಮಾಡ್ಕೊಳಲ್ಲ? ಹಾ, ಮಾಡ್ಕೋತಿ, ಮಾಡ್ಕೊಳಲ್ಲ?
ಮಾಡ್ಕೋತೀನಿ.
ಮಾಡ್ಕೋತೀನಿ. ಚಂದ ಹೇರ್ ಸ್ಟೈಲ್ ಬೇಕೇನು ಬೇಡ? ಹ್ಞೂ, ಇರ್ಲ, ಸುಮೀರ್. ಹ್ಞೂ, ಗುಡ್. ಚಂದ ಆಕೆ ಅನ್ನುಗ ಇದು ಮಾಡಬೇಡ.
ಸ್ವಲ್ಪ.
ಹಾಂ, ಸ್ವಲ್ಪ ಸರಿ, ಅದ್ರ ಮೇಲೆ ಕುಂದ್ರಕತ್ತಿ. ಹಾಂ ಹಾಂ, ಗುಡ್.
ಏ, ಕರ್ಕೊಂಡು ಹೋಗಿ ನನಗ.
ಕರ್ಕೊಂಡು ಹೋಗಿ.
ಯಾವಾಗ ಬರ್ಲಿ? ನಾಳೆ, ಇವತ್ತು, ಯಾವಾಗ ಬರ್ಲಿ?
ನಮ್ಮ ಬಟ್ಟೆ ಮುಗಿತಾನ, ಅವ್ರಿಗೆ ಬಾ.
ಯಾರ ಜೋಡಿ?
ಈಗ ನನ್ನ ಜೋಡಿ ಬಾ.
ಹಾ.
ನಮ್ಮ ಬಟ್ಟೆ ಮುಗಿತಾರ, ಅವ್ರಿಗೆ ಬಾ.
ನಿನ್ ಬರ್ಡೇ ಅದ.
ಏನಂದಿ?
ಮಸಾಜ್, ಮಸಾಜ್.
ಮೆಸೇಜಾ?
ಮೆಸೇಜ್ ಅಲ್ಲ, ಮಸಾಜ್.
ಇದು ತೆಗೀದನ್.
22 ರೀ.
ಮತ್ತೆ ಹಿಂಗ್ ಬಾಚ ಒಣಗಿ.
21.
ಹಂಗೆ ಬಾಸು ನೀ ಮನ್ಯಾಗ ಕಟಿಂಗ್ ಮಾಡ್ಕೋಬೇಡ.
ಬಾಚನ್ಕಿ.
ನೀ ಶಾಣೆ ಅದಿಲ್ಲ?
ಏಕಸ್ ಏ ಪದಮ,
ಹಾ, ಮನ್ಯಾಗ ಮಾಡ್ಕೋದಿಲ್ಲ, ಇಲ್ಲಿ ಬಾ, ನಾ ಮಾಡ್ತೀನಿ. ಹಾ, ಮುಂದಿನ ಸಾರಿ ಚಂದಾಗಿ ಮಾಡೋಣ.
ಏ ಹೀರೋಯಿನ್. ಅಗ ದಾದಾಸ್ ಫೋನ್ ಐತರ್ಗ.
ಊಟ ಕೊಡ್ಬೇಕು ನನಗೆ.
ಏ ರಿಶು ಕೇಲಮಿ ನವರಸ.
ಉದ್ದು ಕೂದ್ಲ ಬೇಕು. ಹಾ.
ಯಾರು ಕೊಡ್ರಿ, ಎಷ್ಟು ಹೊಡ್ತಿ?
ಏ ಗಪ್ನಿ, ಅವರೆಲ್ಲ ನೀ ಹುಚ್ಚಲತ್ತಾರ ನೋಡಲಿ. ಇದು ಹೊಡ್ಕೊಳಂಗಿಲ್ಲ, ನೀ ಹುಚ್ಚತ್. ಹೌದ್ರಿ, ಇದು ಹೊಡ್ಕೊಳ್ದಂದ್ರ ಹುಚ್ಚತ್ತೀರಿ.
ಹೌದ್, ಮತ್ತೆ ಹಿಂಗ ಹಾಕೋ ಕೂದ್ಲು ಹಿಂಗ ಹುಚ್ಚರಂಗ.
ನೋಡ್ರಿ ನೋಡ್ರಿ, ಅದಕ್ಕೆ ಸ್ವಲ್ಪ ಇದು ಹೊಡಿನ, ಇಲ್ಲಾಂದ್ರೆ ಹುಚ್ಚತ್ತಾರ ಅವರು.
ಹೊಡ್ಕೊಂಡಾರ
ಬಿಸಿ ಬರತ್ತಲ್ಲ ಅದು. ಬಿಸಿ ಬರ್ತದ.
ಹಾ.
ಬಿಸಿ ಬರ್ತದ.
ಬಿಸಿ ಬರತ್ತದ, ಸ್ವಲ್ಪ ಬರ್ತದ ಹೇಳ, ಏನಾಗಂಗಿಲ್ಲ. ಎಲ್ಲಾರು ನೀವು ಬರ್ಡೇದಾಗ ನೋಡ್ಬೇಕಲ್ಲ ಮತ್ತ. ತೆಳಗ್ ಮಾಡಿ, ತೆಳಗ್ ಮಾಡು.
ಏನೂ ಆಗುದಿಲ್ಲ ಸಣ್ಣದೇ, ಏನೂ ಆಗುದಿಲ್ಲ.
ಇದು
ಓ
ಎಟ್ಟ ಬಿಡು ಇದು.
ಮತ್ ನಿನಗೆ ಹುಚ್ಚಲ್ಲತ್ತಾರ ನೋಡು. ಇದು ಹೊಡ್ಕೊಳದಾಗಿಲ್ಲ, ಅದಕ್ಕೆ ಹುಚ್ಚಲ್ಲತ್ತಾರ ನೋಡು.
ಅವರು
ಅವರೇ ಹುಚ್ಚದಾರ, ನಿನಗೆ ಹುಚ್ಚಂದಾರ ಮತ್.
ಹಿಂಗ ಅಂತಾರ ನನಗೆ.
ಈ ಕಡೆ ಅಕ್ಕ ಹೋಗ್ಯಾರ.
ನನಗೆ ಒಳ್ಳೆ ಅದು ಹುಚ್ಚ.
ಓರ್
ಅಕ್ಕ ಅಲ್ಲೇ ಅದಾರ.
ಹಾ ಹೌದ್ರಿ, ಬೆಳಿಗ್ಗೆ ಆ ಕಡೆ ಹೋಗ್ಯಾರ, ಬಂದೇ ಇಲ್ಲ ಹೊಳ್ಳಿ.
ಇಲ್ಲ, ಸಾಫ್ ಮಾಡಿ ನಿನ್ನೆ ಅನ್ನತ್ತಿದ್ರ ಅಣ್ಣ ಸಾಫ್ ಸಫಾಯಿ ಮಾಡತ್ತ.
ಹಾ ರೀ ಹೌದು.
ನಿಮ್ಮ ಪಪ್ಪ ಹಾಡ ಹೆಂಗ್ ಆಡ್ತಾರ ಹೇಳಲ್ಲ ಸ್ವಲ್ಪ.
ಹೇಳಂಗಿಲ್ಲ, ನಾವು ಬರ್ಡೇಗೆ ಬಾ ಅನ್ನ ಹೇಳ್ತೇವ.
ಬರ್ಡೇಕ್ ನಿಮ್ಮ ಪಪ್ಪ ಹಾಡ ಹಾಡ್ತಾರ?
ಯಾವ್ದ?
ಯಾವಾಗ?
ನೀನು ಬಟ್ಟೆ ಬಾ, ಅವ ಹಾಡ ಅಂತಾರ.
ಹಾ.
ಇಲ್ಲ, ಸ್ವಲ್ಪ ನೀ ಹಾಡ್ ತೋರಿಸಲ್ಲ ಈಗ ಸ್ವಲ್ಪ ಕೇಳ್ತೀವಿ.
ಈಗ ಇದ್ ನಿಮ್ ಪಪ್ಪ ಅಂದಿದ್ದಾನ ಹಾಡ ಇಲ್ಲ.
ಹಾಡ್ತಾಳ ಹಾಡ್ತಾಳ ನಿಂದಿರ್ರಿ, ಜರ ಹಂಗ ಗಡ್ಬಡ್ ಮಾಡಬಾರ್ದು ರೀ.
ಹಾಡ್ತಾರ ಶಾಣೆ ಅದ.
ಈಗಾರ ಆಕಿನ್ ಕಟಿಂಗ್ ಆಗ್ಯದ, ಈಗ ಹಾಡ್ತಾಳ.
ನಂಗೆ ಬರೋದೇ ಇಲ್ಲ ಹಾಡಕ.
ಸಾನಿಧ್ಯ, ಏ ಸಾನಿಧ್ಯ, ಒಂದ್ ಸ್ವಲ್ಪ ಹಾಡುವ ಇಟ್ಟೆ ಹಾಡು ಇಟ್ಟೆ.
ಬರೋದಿಲ್ಲ.
ನೀವು ಬರುದಿಲ್ಲ ಸಾನಿಧ್ಯ, ಶಾನೆ ಅದಾಳ ನೋಡು.
ನೋಡ ಹೆಂಗ್ ಹಾಡತ್ತೀನಿ. ನೀ ಹಾಡು.
ಹಂಗಲ್ಲದು, ಹಂಗ ಹಾಡತ್ತಿಲ್ಲದು.
ಮತ್ ಹೆಂಗ್ ಹಾಡೋದ್ ಮತ್ತ?
ನೀ ಹಾಡು.
ನನ್ಗೆ ಬರ್ತೈತವ.
ಮತ್ ಹ್ಯಾಂಗ ಹೇಳ?
ನಂಗ್ ಗೊತ್ತಿಲ್ಲ.
ನೀ ಅಟ್ಟೆ ನೋಡ.
ಯಾವ್ದು ಹಾಡ್ಯಾರ ಹೇಳಲ್ಲ.
ಯಾವ್ದ್ ಹಾಡ್ಯಾರ ಹೇಳು ನಿಮ್ ಪಪ್ಪ.
ನಾನು ಹಿಂಗ ಹೇಳೋದಿಲ್ಲ.
ನೀ ಸುಳ್ಳು ಹೇಳತ್ತಿ, ಹಾಡೇ ಇಲ್ಲ ನಮ್ಮ ಪಪ್ಪ. ನೀ ಸುಳ್ಳು ಹೇಳತ್ತಿ.
ನೀ ಹುಚ್ಚದಿ ಶಾಣೆ ಇಲ್ಲ.
ನೀ ಸುಳ್ಳು ಹೇಳತ್ತಿ.
ಸುಳ್ಳು ಹೇಳಾಕತ್ತಿ. ಮತ್ ಹಾಡ್ ತೋರಿಸು ಶಾಣೆ.
ನೀವು ಸುಳ್ಳು ಹೇಳತ್ತಿ ಒಟ್ರು.
ಡ್ಯಾನ್ಸ್ ಮಾಡತ್ತಾಳ ನೋಡ್ರಿ ಸಾನ್ನಿಧ್ಯ ಅಲ್ಲೇ ಕೂತಲ್ಲೇ.
ಬರೀ ಅಂಗಿ ಬಿಚ್ಚಿ ಬೇರೆ ಹಾಕೋತಾಳ.
ಹ್ಮ್
ನೀನ್ ಆಕ್ಟಿಂಗ್ ಕಸಕೈತಿ ನೋಡಕತ್ತಿದ್ದೆ.
ಅಂಗಿ ಬಿಚ್ಚಿ ಬೇರೆ ಹಾಕೋತಾಳ.
ಹಾ
ಸಚಿನಣ್ಣ, ಕಟಿಂಗ್ ಆಯ್ತಂದ್ರೆ ಎಟ್ ಹಾಕ್ರಿ ಅಲ್ಲಿ ಬುಟ್ಟೆ ಹಾಕಿ ತೊಳಿ ಇನ್ನೊಂದು.
ಹೋರಿ ನೋಡು ಏನಂತ ಸಾನಿಧ್ಯ.
ಏನಂತ?
ಹೇರ್ ವಾಶ್ ಮಾಡು ನಡಿ.
ನಡಿ, ಅಲ್ಲಿ ಬುಟ್ಟೆ ಹಾಕೊಂಡು ಮತ್ತೆ ತೊಳಿತೀನಿ.
ತಲೆ ತೊಳ್ಕೊಳಕ್ ಅಳತಿ ನೀ, ಅಳತೀಯ ನೀ?
ಎಲ್ಲ.
ಮತ್ತ ಆಗ ಹೇಳತ್ತಿದ್ದಿಲ್ಲ.
ಇಲ್ಲ.
ಆಗಳ ಎಟ್ಟ ಅಳಾಕತ್ತಿದ್ದಿ.
ಅರ್ಧ ಬಿಜಾಪುರ ಬಂದೈತಿ.
ಎಷ್ಟ್ ಸುಳ್ಳು ಹೇಳ್ತಾರ ನೋಡ್.
ಮತ್ತೆ ಕಾಣತ್ತಿಲ್ಲ.
ಹಾ, ಶಾಣೆದ್ರ ಹುಡುಗಿ.
ಅವ್ರೇನು ಶಾಣೆ ಇಲ್ಲ.
ಹಾ, ಅದೇ ಸುಮ್ಮ ಕುಂದ್ರು ನೀವು.
ಉರಾಕತ್ತು.
ಮುಚ್ಚಿ ಮುಚ್ಚಿ.
ಕಣ್ಣು ಮುಚ್ಚಿ ಮುಚ್ಚಿ ಅನ್ನೋದು.
ಕಣ್ಣು ಮುಚ್ಚಿ ಮುಚ್ಚಿ ಕಣ್ಣು ಉರಿಯಾತು. ಸಾರಿ ಸಾರಿ. ಹಾ.
<laughs>
ಎದ್ದಿಂದ್ರಿ ಏನಾಗ ಕಣ್ಣಿಗೆ ಹವಾ ಬರ್ತೈತಿ. ಕೂದಲೆಲ್ಲ ಹಾಕು, ಎದ್ದಿನ.
ಅದು ಬಿತ್ತು ನೋಡು. ನೀನ್ ಅವಾಜ್.
ನಾನಿದ್ದ ಗುಡ್ ಗರ್ಲ್.
ಗಾಯ್ಸ್, ಇದು ಏನು ವಿಡಿಯೋ ಮಾಡತ್ತೀನಿ ಅಂತಂದ್ರೆ, ನಮ್ಮ ಮಮ್ಮಿ ಊರಿನ ಪಾರ್ಸಲ್ ಕಳ್ಸ್ಯಾರ. ಏನು ಕಳ್ಸ್ಯಾರ ಅಂಥೇಳಿ ಓಪನ್ ಮಾಡ್ತೀನಿ ರೀ. ಪಾಪ ಒಮ್ಮೆ ಸಡನ್ನಾಗಿ ಕಳ್ಸ್ಯಾರ. ಏನಿಲ್ಲ, ಆ್ಯಕ್ಚುಲಿ ನನ್ಗೆ ಸೀರೆ ಅದು ಕಳ್ಸಂತ ಹೇಳಿದ್ದೆ. ಬ್ಲೌಸ್ ಅದನ್ನೆಲ್ಲ ರೆಡಿ ಮಾಡಿ ಕಳ್ಸಿ ಮಮ್ಮಿ ಅಂತಂದಿದ್ದೆ. ರೆಡಿ ಮಾಡಿ ಕಳ್ಸ್ಯಾರಿ. ಸೊ ಬಸ್ಸಿಗಿಟ್ಟು ಕಳ್ಸ್ಯಾರ. ಪಾಪ ಭಾಳ ಹೈರಾಣ ಆಗ್ಯಾರ ನಮ್ಮ ಮಮ್ಮಿ. ನೋಡೋಣ ಏನೇನು ಕಳ್ಸ್ಯಾರ ಅಂತ ಹೇಳಿ. ಫಸ್ಟಿಗೆ ಸ್ಮೆಲ್ ಬರತ್ತಾವ, ಚೋಡ ಮಾಡ್ಯಾರ ಕಾಣಿಸ್ತದ, ಚೋಡಾ ಸ್ಮೆಲ್ ಅದಾವ. ಪಾಪ ಆರಾಮಿಲ್ಲ ಅನ್ನತ್ತಿದ್ರು. ನಾ ಬರೀ ಸೀರೆ ಅಷ್ಟೇ ಕಳ್ಸು ಅಂತೇಳಿ ಅಂದಿದ್ದೆ, ಮತ್ತು ಚೋಡಾ ಮಾಡಿ ಕಳ್ಸ್ಯಾರ ನೋಡ್ರಿ. ನೋಡ್ರಿ, ಆ್ಯಕ್ಚುಲಿ ನಮ್ಮ ಮಮ್ಮಿಯರ್ ತಿನ್ನೋದು ಇಟ್ಟು ಸಪ್ಪಗ, ನಾವು ಇದ್ರ ಡಬಲ್ ಖಾರ ಖಾರ ತಿಂತೀವಿ. ಬಟ್ ಇರಲಿ, ಮಮ್ಮಿ ಕೊಟ್ಟಾರ ಅಂತಂದ್ರೆ ಅದು ಎಂಥದ್ದು ಇದ್ರು ನಾವು ತಿನ್ನೇಬೇಕಲ್ಲ. ಮತ್ತು ಇದು ಏನೈತಿ? ವಾವ್, ಶೇಂಗಾದ ಹೋಳ್ಗೆ, ಶೇಂಗಾದ ಹೋಳ್ಗೆ ಕಳ್ಸ್ಯಾರ. ಇದು ಸಾನು ಡ್ರೆಸ್ ಕಳ್ಸ್ಯಾರ. ಚಂದ ಐತಿ ಇದು. ಆಮೇಲೆ ಆಕಿ ಬರ್ಡೇಗೆ ಓಪನ್ ಹಾಕಿ ಹಾಕೊಂಡ್ಮೇಲೆ ತೋರಿಸ್ತೀನಿ. ಓ ನೋಡ್ರಿ ಇಲ್ಲಿ ನನ್ನ ಮಗಳಿಗೆ ಬ್ಯಾಗ್. ಅಜ್ಜಿ ನನಗೆ ಏನು ಕಳಿಸ್ತಿ? ಅವ್ವ ನೋಡ್ರಿ ಇಲ್ಲಿ ಡಾಲ್. ಇದು ನಮ್ಮ ಮಾಮ, ನಮ್ಮ ಮಮ್ಮಿನ ತಮ್ಮ ಕಳ್ಸ್ಯಾರಂತ ಬೆಂಗಳೂರಿಂದ, ಸಾನು ಒಯ್ದು ಕೊಡ್ರಿ ಅಂತ ಹೇಳಿ. ಆಕಿಗೆ ಇಂಥವು ಡಾಲ್ ಅಂದ್ರೆ ಭಾಳ ಇಷ್ಟ. ನೋಡ್ರಿ ಎಷ್ಟು ಕ್ಯೂಟ್ ಅದ. ಮತ್ತು ಬಂದು ನೋಡ್ರಿ ಸೀರೆ.
ಸೀರೆ ಬ್ಲೌಸ್ ಎಲ್ಲ ಹೊಲ್ಸ್ ಕಳ್ಸ್ಯಾರ ನೋಡ್ರಿ. ಇದು ಒಂದು ಬ್ಲೌಸ್, ಇದು ಎರಡೇ ಬ್ಲೌಸು. ಇದು ಯಾವ ಸೀರೆ ಜೊತೆ ಏನು? ಮತ್ತು ಇದು ಒಂದು ಸೀರೆದು ಪ್ಯಾಟರ್ನ್ ಎಲ್ಲ ಚಂದ ಇಟ್ಟಾರ. ಇದು ಒಂದು ಸೀರೆದು. ಇದು ಒಂದು ಸೀರೆದು. ಮತ್ತು ಇದೊಂದು ಸ್ಪೆಷಲ್, ಇದು ಬರ್ಡೇ ಪಾರ್ಟಿಗೆ ಹಾಕೊಳ್ಳೋ ಸೀರೆ ಐತಿ ಇದು. ತೋರ್ಸೋದು ಬೇಡ. ಮತ್ತೇನೋ ಕಳ್ಸ್ಯಾರಲ್ಲ, ಟಾಪ್ ಒಂದು ಕಳ್ಸ್ಯಾರ. ಇದು ಮೊನ್ನೆ ಮಾಂಗಲ್ಯ ಶೋರೂಮ್ ಓಪನ್ ಆಗಿತ್ತಲ್ಲ ಗುಲ್ಬರ್ಗದಾಗ, ಸೊ ಅಲ್ಲಿ ತೊಗೊಂಡಿದ್ದಿದ್ದು. ಮತ್ತು ಹಾಂ, ಇದೇ ಸಾಡಿ, ಮೋಸ್ಟ್ಲಿ ಈ ಸಾರಿ ಇದೆ. ಇದು ಬ್ಲೌಸ್. ಸಾನು ನಂದು ಸೇಮ್ ಕಲರ್ ಅದು. ಇದು ಒಂದು ಸೀರೆ, ಇದು ಒಂದು ಸೀರೆ. ಈ ಸೀರೆ ಎಕ್ಸ್ಟ್ರಾ ಕಳ್ಸ್ಯಾರ. ಇದು ಒಂದು ಸೀರೆ, ಇದು ಒಂದು ಸೀರೆ. ಇಷ್ಟೆಲ್ಲ ಕಳ್ಸ್ಯಾರ ನೋಡ್ರಿ ಪಾಪ ಹೈರಾಣಾಗಿ. ಆ್ಯಕ್ಚುಲಿ ಇಲ್ಲಿ ಬ್ಲೌಸ್ ಚಂದ ಹೊಲಿಯಲ್ಲ, ಹೊಲಿತಾರ ಖರೆ, ನನಗೆ ಹೋಗಿ ಹಾಕಕ್ಕೆ ಟೈಮ್ ಇರಲ್ಲ. ಅದಕ್ಕೆ ಮಮ್ಮಿಗೆ, ಮಮ್ಮಿ ನೀವೇ ತೊಗೊಂಡು ನೀವೇ ಹೊಲ್ಸು ಅಂತ ಹೇಳ್ಬಿಡ್ತೀನಿ. ಹಾಗಾಗಿ ಮಮ್ಮಿನೇ ತೊಗೊಂಡು ಮಮ್ಮಿನೇ ಹೊಲ್ಸಿ ಕಳ್ಸ್ಯಾರಿ. ಇವೆಲ್ಲ ಯಾವಾಗ ಹಾಕೊಂಡಿರ್ತೀನಲ್ಲ ಅವಾಗ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ ರೀ ಫ್ರೆಂಡ್ಸ್. ಸೊ ಈ ಲಾಗಿನ್ ವಿಶೇಷ ಇದೆ ನೋಡ್ರಿ. Thank you.